ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ಗೆ ಎಲ್ಲಾ ಸಿನಿಮಾ ರಂಗದ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಇತ್ತೀಚೆಗಷ್ಟೇ ಆಪಲ್ ಬಾಕ್ಸ್ ಸ್ಟುಡಿಯೋಸ್ ಅನ್ನುವ ನಿರ್ಮಾಣ ಸಂಸ್ಥೆಯನ್ನ ಪರಿಚಯಿಸಿ ಸಿನಿ ಪ್ರಿಯರಿಗೆ ಖುಷಿ ವಿಷಯವನ್ನ ತಿಳಿಸಿದ್ರು. ತಮ್ಮ ಪ್ರೊಡಕ್ಷನ್ ಹೌಸ್ನಲ್ಲಿ ಮೊದಲ ಸಿನಿಮಾವಾಗಿ ಸ್ವಾತಿ ಮುತ್ತಿನ ಮಳೆ ಹನಿಯ ಅನ್ನುವ ಸಿನಿಮಾ ಬರ್ತಾ ಇದೆ. ಈ ಸಿನಿಮಾಗೆ ಕತೆ ನಿರ್ದೇಶನವನ್ನ ರಾಜ್ ಬಿ ಶೆಟ್ಟಿ ಅವರು ಮಾಡ್ತಾ ಇದ್ದು, ತಾನೇ ನಾಯಕಿಯಾಗಿ ಕಾಣಿಸ್ಕೊಳ್ತೀನಿ ಅನ್ನುವ ಮೂಲಕ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ರು. ಆದ್ರೆ ಇದೀಗ ಬೆಳ್ಳಿ ಪರದೆ ಮೇಲೆ ರಮ್ಯಾ ಅವರನ್ನ ಯಾವಾಗ ನೋಡ್ತೀವಿ ಅನ್ನೋದನ್ನ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ರಮ್ಯಾ ಹಾಗೂ ಆಪಲ್ ಬಾಕ್ಸ್ ಸ್ಟುಡಿಯೋ ಸಂಸ್ಥೆ ಶಾಕಿಂಗ್ ಸುದ್ದಿಯೊಂದನ್ನ ನೀಡಿದೆ. ಹೌದು, ಸ್ವಾತಿ ಮುತ್ತಿನ ಮಳೆ ಹನಿಯ ಸಿನಿಮಾದಲ್ಲಿ ರಮ್ಯಾ ಅವರು ನಾಯಕ ನಟಿಯಾಗಿ ಕಾಣಿಸ್ಕೊಳ್ತಾ ಇಲ್ಲ, ಕೇವಲ ನಿರ್ಮಾಪಕರಾಗಿ ಮಾತ್ರ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಈ ಸಿನಿಮಾಗೆ ನಾಯಕಿಯಾಗಿ ಸಿರಿ ರವಿಕುಮಾರ್ ಅವರು ಅಭಿನಯಿಸ್ತಾ ಇದ್ದು, ಉದಯೋನ್ಮುಖ ನಟರಿಗೆ ಅವಕಾಶವನ್ನ ನೀಡಲಾಗುತ್ತೆ ಎಂದು ಸ್ವತಃ ರಮ್ಯಾ ಅವರೇ Instagram ಬರೆದುಕೊಂಡಿದ್ದಾರೆ. ಈ ಸುದ್ದಿಯನ್ನ ಕೇಳಿ ರಮ್ಯಾ ಅಭಿಮಾನಿಗಳಿಗೆ ಶಾಕ್ ಆಗಿರೋದಂತೂ ಸತ್ಯ. ಸಾಮಗಾನ ಸಂಯುಕ್ತಾಶ್ರಯದಲ್ಲಿ ಆಯೋಜನೆಯಾಗಿದೆ ಸಾವರ್ಕರ್ ಸಾಮ್ರಾಜ್ಯ. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ವೀರ ಸಾವರ್ಕರ್ shivamogga ಕ್ಕೆ ಭೇಟಿ ಇತ್ತ ಪುಣ್ಯ ಸ್ಮರಣೆಯಲ್ಲಿ ಬೈಕ್ ರ್ಯಾಲಿ, ಸಮೂಹ ಗಾಯನ, ವಿಚಾರಧಾರೆ. ಭಾಗವಹಿಸಲಿದ್ದಾರೆ ವೀರ ಸಾವರ್ಕರ್ ಮೊಮ್ಮಗ ರಾಷ್ಟ್ರವಾದಿ ಚಿಂತಕ ಶ್ರೀ ಸಾತ್ಯಕಿ ಸಾವರ್ಕರ್, ಕರ್ನಾಟಕ ದೇವಸ್ಥಾನ ಸಂವರ್ಧನಾ ಸಮಿತಿ ರಾಜ್ಯ ಸಂಯೋಜಕ ಮನೋಹರ್ ಮಠದ್, ರಾಷ್ಟ್ರವಾದಿ ಚಿಂತಕಿ ಶ್ರೀಮತಿ ಶ್ರೀಲಕ್ಷ್ಮಿ ರಾಜಕುಮಾರ್. ಅಧ್ಯಕ್ಷತೆ ಶ್ರೀಗಂಧ ಸಂಸ್ಥೆಯ ಅಧ್ಯಕ್ಷ ಶ್ರೀ ಕೆಎಸ್ ಈಶ್ವರಪ್ಪ. ಉಪಸ್ಥಿತಿ ಸಾಮಗಾನ ಸಂಸ್ಥೆಯ ಗೌರವಾಧ್ಯಕ್ಷ ಶ್ರೀ ಕೆಇ ಕಾಂತೇಶ್. shivamogga ದ ಬಿಎಚ್ ರಸ್ತೆಯ ಸೈನ್ಸ್ ಮೈದಾನದಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರ ಸಂಜೆ ಐದು ಗಂಟೆಗೆ ನಡೆಯುವ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ವೈಭವದ ದೀಪಾವಳಿ ಕೇವಲ ಹರ್ಷದಲ್ಲಿ. ಇಲ್ಲಿದೆ ಸಂಭ್ರಮದ ಶಾಪಿಂಗ್. ಲ್ಯಾಪ್ಟಾಪ್ ಕೊಳ್ಳಲು ಇದು ಸಕಾಲ. ವಿಶೇಷ ರಿಯಾಯಿತಿ ಹಾಗೂ ಕೈಗೆಟುಕುವ ದರದಲ್ಲಿ ಪ್ರಖ್ಯಾತ ಬ್ರಾಂಡ್ಗಳ ಲ್ಯಾಪ್ಟಾಪ್ಗಳು ಇಲ್ಲಿ ಲಭ್ಯ. ನವೆಂಬರ್ ಆರರವರೆಗೆ ಅವಕಾಶ. ಇಂದು ಖರೀದಿಸಿ, ನಂತರ ಪಾವತಿಸಿ. ಇಂದೇ ಭೇಟಿ ಕೊಡಿ ಹರ್ಷ ಶೋರೂಮ್, ಬಿಎಚ್ ರಸ್ತೆ, shivamogga. ಕಾಂತಾರ ಸಿನಿಮಾ ಇದೀಗ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲೂ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಕನ್ನಡವೂ ಸೇರಿದಂತೆ ಬಹುತೇಕ ಕಡೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಜೋರಾಗಿದೆ. ಕೇವಲ ಸ್ಯಾಂಡಲ್ವುಡ್ಗೆ ಮಾತ್ರ ಸೀಮಿತ ಆಗಿದ್ದ ರಿಷಬ್ ಶೆಟ್ಟಿ ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಬದಲಾಗಿದ್ದಾರೆ. ಹಾಗಾಗಿ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ನಿರ್ದೇಶಕನಿಗೆ ಹೊಸತೊಂದು ಬಿರುದು ಕೊಡಲು ಮುಂದಾಗಿದ್ದಾರೆ. ಹೌದು, real star, power star, rocking star, super star ಹೀಗೆ ತಮ್ಮ ನೆಚ್ಚಿನ ಕಲಾವಿದರಿಗೆ ಅಭಿಮಾನಿಗಳು ಬಿರುದು ಕೊಟ್ಟು ಅಭಿಮಾನ ತೋರಿದ್ದಾರೆ. ಅದೇ ರೀತಿ ರಿಷಬ್ ಶೆಟ್ಟಿ ಅವರಿಗೂ ಕೂಡ ಡಿವೈನ್ ಸ್ಟಾರ್ ಅನ್ನುವಂತ ಬಿರುದನ್ನ ಕೊಟ್ಟಿದ್ದು ಅನೇಕರು ಇದೇ ಹೆಸರಿನಿಂದ ಕರೀತಾ ಇದ್ದಾರೆ.
ಈ ಹಿಂದೆ ಕಾಂತಾರ ಸಿನಿಮಾ ನೋಡಿದ ನಿರ್ದೇಶಕ ಪ್ರಶಾಂತ್ ನೀಲ್ ಕೂಡ ಡಿವೈನ್ ಶಬ್ದವನ್ನ ಬಳಸಿಯೇ ಸಿನಿಮಾ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು. ಹೀಗಾಗಿ ಅಭಿಮಾನಿಗಳು ಇನ್ಮುಂದೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅಂತ ಕರೆಯೋದಕ್ಕೆ ನಿರ್ಧರಿಸಿರುವ ಕುರಿತು ಚರ್ಚೆಯಾಗ್ತಾ ಇದೆ. ಇನ್ನು ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶನ ಮಾಡಿರುವ ಕಾಂತಾರ ಸಿನಿಮಾವನ್ನ ನೋಡೋದಾಗಿ ಈ ಹಿಂದೆ ಬಾಲಿವುಡ್ ನಟಿ ಕಂಗನಾ ರಣಾವತ್ ಹೇಳಿದ್ರು. ಈ ಸಿನಿಮಾವನ್ನ ವೀಕ್ಷಿಸಲು ಕಾತರದಿಂದ ಕಾಯ್ತಾ ಇದ್ದೇನೆ ಅನ್ನುವಂತ ಮಾತನ್ನ ಕಂಗನಾ ರಣಾವತ್ ಅವರು ಹೇಳಿದ್ರು. ಅದರಂತೆ ಕಾಂತಾರ ಸಿನಿಮಾವನ್ನ ನೋಡಿರುವ ಕಂಗನಾ ರಣಾವತ್ ಥಿಯೇಟರ್ನಿಂದ ಆಚೆ ಬಂದು ಭಾವುಕರಾಗಿ ಸಿನಿಮಾ ಬಗ್ಗೆ ಮಾತನಾಡಿದ್ದಾರೆ. ಕುಟುಂಬ ಸಮೇತರಾಗಿ ನಾನು ಕಾಂತಾರ ಸಿನಿಮಾವನ್ನ ನೋಡಿದೆ. ಥಿಯೇಟರ್ನಿಂದ ಆಚೆ ಬಂದ ಮೇಲೂ ಇನ್ನೂ ನಡುಗುತ್ತಲೇ ಇದ್ದೇನೆ. ಚಿತ್ರಕಥೆ, ಅದನ್ನ ತೋರಿಸಿರುವ ರೀತಿ, ರಿಷಬ್ ನಟನೆಯನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದ್ಭುತವಾದ ಸಿನಿಮಾವನ್ನ ನೋಡಿದ ತೃಪ್ತಿ ನನಗಿದೆ. ಈ ಅನುಭವದಿಂದ ಆಚೆ ಬರೋದಕ್ಕೆ ನನಗೆ ಒಂದು ವಾರವಾದರೂ ಬೇಕು. ಆ ರೀತಿಯಲ್ಲಿ ಸಿನಿಮಾ ಮೋಡಿ ಮಾಡಿದೆ ಎಂದು ತಿಳಿಸಿದ್ದಾರೆ. ಈ ಮೂಲಕ ಬಾಲಿವುಡ್ ಸಿನಿಮಾಗಳನ್ನ ತೆಗಳ್ತಾ ಬಂದಿರುವ ಕಂಗನಾ ರಣಾವತ್ ದಕ್ಷಿಣ ಭಾರತದ ಸಿನಿಮಾವನ್ನ ನೋಡಿ ಮತ್ತೊಮ್ಮೆ ಹೊಗಳಿದ್ದಾರೆ.
मैं अपनी फैमिली के साथ एक फिल्म देख कर आ रही हूँ called Kantara, and I am I am still shaking. What an explosive experience. Rishab Shetty, hats off to you. Writing, directing, acting, action, brilliant. Unbelievable. What a fine blend of folklore, tradition, indigenous issues. Um, what a beautiful photography, action, thriller. This is what this is what is cinema. This is what films are for. And the theatrical experience, um, unbelievable. I heard so many people say in the theater, लोग जाते जाते कह रहे थे कि हमने ऐसा कुछ भी नहीं देखा कभी. Thank you for this film, and brilliant. I'm still, I don't think I'm going to recover from this experience, not for another week. Wow. Wow. Wow.
Pizza silks ಅವರಿಂದ ನಾಡಿನ ಸಮಸ್ತ ಜನತೆಗೆ
ದೀಪಾವಳಿ ಹಬ್ಬದ ಶುಭಾಶಯಗಳು.
ನಮ್ಮಲ್ಲಿ ವಿವಿಧ ಬಗೆಯ ಸೀರೆಗಳಾದ fancy, soft Banaras, soft silk
ಮತ್ತು ಪ್ಯೂರ್ ಸಿಲ್ಕ್ ಸ್ಯಾರಿಗಳು ಲಭಿಸುತ್ತವೆ.
ಡ್ರೆಸ್, ಚೂಡಿದಾರಗಳು ಹಾಗೂ ಪುರುಷರಿಗಾಗಿ ಪಂಚೆ, ಬನಿಯಾನ್, ಶಾಲ್, ಟವೆಲ್ ಇತ್ಯಾದಿಗಳು ಯೋಗ್ಯ ದರದಲ್ಲಿ ಲಭಿಸುತ್ತವೆ.
ಆತ್ಮೀಯ ಗ್ರಾಹಕರೇ ಮತ್ತು ಸಹೋದರ ಸಹೋದರಿಯರೇ, ದೀಪಾವಳಿ ಪ್ರಯುಕ್ತ ಪಿಜ್ಜಾ ಸಿಲ್ಕ್ಸ್ ವತಿಯಿಂದ ವಿಶೇಷ ಕೊಡುಗೆ ನಿಮಗಾಗಿ.
ನಮ್ಮಲ್ಲಿ ಎರಡು ಸಾವಿರದ ಐನೂರು ರೂಪಾಯಿಯ ಪ್ರತಿ ಖರೀದಿಗೆ ಒಂದು ಗಿಫ್ಟ್ ಹ್ಯಾಂಪರ್ ನೀಡಲಾಗುವುದು. ಇದು ಸೀಮಿತ ಅವಧಿಯ ವಿಶೇಷ ಕೊಡುಗೆಯಾಗಿದೆ. ಈಗಲೇ ನಿಮ್ಮ ಪರಿವಾರ ಬಂಧು ಮಿತ್ರರೊಂದಿಗೆ ಆಗಮಿಸಿ ನಿಮಗೆ ಬೇಕಾದ ಬಟ್ಟೆ ಖರೀದಿಸಿ ಗಿಫ್ಟ್ ಅನ್ನ ನಿಮ್ಮದಾಗಿಸಿಕೊಳ್ಳಿ.
ಇಂದೇ ಸಂಪರ್ಕಿಸಿ ಪಿಜ್ಜಾ ಸಿಲ್ಕ್ಸ್, ಗಾಂಧಿ ಬಜಾರ್ ಪಕ್ಕ, ಕುಚಲಕ್ಕಿ ಕೇರಿ, ಬಿಎಚ್ ರಸ್ತೆ ಕ್ರಾಸ್, shivamogga.
ನಮ್ಮ ದೂರವಾಣಿ ಸಂಖ್ಯೆ eight seven double two one three nine four six four.
ಪುನೀತ್ ರಾಜ್ಕುಮಾರ್ ಅಭಿನಯದ ಗಂಧದ ಗುಡಿ ಸಿನಿಮಾ ಇದೀಗ ಪ್ರೇಕ್ಷಕರು ಕಾಯ್ತಾ ಇರುವ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಜೊತೆಗೆ ಪುನೀತ್ ನಮ್ಮನ್ನಗಲಿ ಒಂದು ವರ್ಷ. ಈಗ ಪುನೀತ್ ಕುಟುಂಬಸ್ಥರು ಪುನೀತ್ ಪರ್ವ ಅನ್ನುವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಚಿತ್ರರಂಗದ ಎಲ್ಲಾ ಗಣ್ಯರು ಭಾಗಿಯಾಗಿದ್ದಾರೆ. ಜೊತೆಗೆ ರಾಜಕೀಯ ಮುಖಂಡರಿಗೂ ಆಹ್ವಾನವನ್ನ ನೀಡಲಾಗಿತ್ತು. ಇಲ್ಲಿ ಇನ್ನೊಂದು ವಿಚಾರ ಹೈಲೈಟ್ ಆಗಿರೋದು ಅಂದ್ರೆ, ರಮ್ಯಾ ಮತ್ತು ಪುನೀತ್ ಇಬ್ರು ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ಅಭಿನಯಿಸಿದ್ರು. ಇವರಿಬ್ಬರ ಕೆಮಿಸ್ಟ್ರಿ ಜನಗಳಿಗೂ ಕೂಡ ಇಷ್ಟ ಆಗಿತ್ತು. ಈಗ ಪುನೀತ್ ಪರ್ವ ಕಾರ್ಯಕ್ರಮದಲ್ಲಿ ನಟಿ ರಮ್ಯಾ ಭಾಗಿಯಾಗ್ತಾ ಇದ್ದು, ಜೊತೆಗೆ ಸ್ಟೆಪ್ ಹಾಕೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಹೌದು, ನಟಿ ರಮ್ಯಾ ಹಾಗೂ ಇಂಡಿಯನ್ ಮೈಕಲ್ ಜಾಕ್ಸನ್ ಅಂತಾನೆ ಪ್ರಖ್ಯಾತಿ ಪಡೆದಿರುವ ಪ್ರಭುದೇವ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡ್ಯಾನ್ಸ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಖ್ಯಾತ ಗಾಯಕರಾದ ವಿಜಯ್ ಪ್ರಕಾಶ್, ಗುರುಕಿರಣ್ ಸೇರಿದಂತೆ ಅನೇಕ ಗಾಯಕರು ಈ ಕಾರ್ಯಕ್ರಮದಲ್ಲಿ ಪುನೀತ್ ನಟನೆಯ ಹಾಡುಗಳನ್ನ ಹೇಳಿದ್ದಾರೆ. ಐದ್ನೂರಕ್ಕೂ ಹೆಚ್ಚು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಪುನೀತ್ ರಾಜ್ಕುಮಾರ್ ಅವರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಅದ್ಭುತವಾದಂತ ಕಾರ್ಯಕ್ರಮ ಇದಾಗಿದೆ. ಈ ವರ್ಷ ಬಾಲಿವುಡ್ನಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಕೆಲವೇ ಸಿನಿಮಾಗಳ ಪೈಕಿ ಬಾಲಿವುಡ್ನಲ್ಲಿ ರಿಲೀಸ್ ಆಗಿರುವ ಬ್ರಹ್ಮಾಸ್ತ್ರ ಸಿನಿಮಾ ಕೂಡ ಒಂದು. ರಣಬೀರ್ ಕಪೂರ್ ಹಾಗೂ ಆಲಿಯಾ ಭಟ್ ಮೊದಲ ಬಾರಿಗೆ ಜೋಡಿಯಾಗಿ ನಟಿಸಿದ ಸಿನಿಮಾ ಕೂಡ ಹೌದು. ನಟನೆಯ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡಿ ಗೆದ್ದಿತ್ತು ಕೂಡ. ಜೊತೆಗೆ ಈ ಸಿನಿಮಾ ಬಾಯ್ಕಟ್ ಚಾಟಿ ಬೀಸಿದ್ರು. ಈ ಚಿತ್ರದ ಗ್ರಾಫಿಕ್ಸ್ ಬಗ್ಗೆ ಕೆಲವರು ಟೀಕೆ ವ್ಯಕ್ತಪಡಿಸಿದ್ರು. ಅದು ಚಿತ್ರದ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಈಗ ಈ ಚಿತ್ರದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಈಗ ಈ ಸಿನಿಮಾ ಓಟಿಟಿಗೆ ಕಾಲಿಡೋದಕ್ಕೆ ರೆಡಿಯಾಗಿದೆ. ಹೌದು, ದೀಪಾವಳಿ ಹಬ್ಬದ ಸಂದರ್ಭದಲ್ಲೇ ಸಿನಿಮಾ ಬಿಡುಗಡೆಯಾಗ್ತಾ ಇದೆ. ಬ್ರಹ್ಮಾಸ್ತ್ರ ಸಿನಿಮಾದ ಕೆಲಸಗಳು ಆರಂಭ ಆಗಿ ಹಲವು ವರ್ಷಗಳೇ ಕಳೆದಿದ್ವು. ಈ ಚಿತ್ರದ ಸೆಟ್ನಲ್ಲಿ ಆಲಿಯಾ ರಣಬೀರ್ ಮಧ್ಯೆ ಪ್ರೀತಿ ಕೂಡ ಹುಟ್ಟಿತ್ತು. ಅವರು ಮದುವೆ ಆಗಿ ಆಲಿಯಾ ಭಟ್ ಪ್ರೆಗ್ನೆಂಟ್ ಆದ್ರೂ ಸಿನಿಮಾ ರಿಲೀಸ್ ಆಗಿಲ್ಲ ಅಂತ ಕೆಲವರು ಟೀಕೆ ಮಾಡಿದ್ರು. ಆದ್ರೆ ಚಿತ್ರತಂಡ ಇದಕ್ಕೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಸಾಕಷ್ಟು ಕಾಳಜಿ ವಹಿಸಿ ಸಿನಿಮಾದ ಕೆಲಸಗಳನ್ನ ಪೂರ್ಣಗೊಳಿಸಿತ್ತು. ತ್ರೀ ಡಿಯಲ್ಲಿ ಮೂಡಿ ಬಂದ ಈ ಚಿತ್ರವನ್ನ ಜನರು ತಕ್ಕ ಮಟ್ಟಿಗೆ ಇಷ್ಟಪಟ್ರು. ಈಗ ಬ್ರಹ್ಮಾಸ್ತ್ರ ಸಿನಿಮಾ ಓಟಿಟಿಯಲ್ಲಿ ರಿಲೀಸ್ ಆಗ್ತಾ ಇದ್ದು, ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ನಲ್ಲಿ ಈ ಚಿತ್ರ ಬಿಡುಗಡೆಯಾಗಲಿದೆ. ನವೆಂಬರ್ ನಾಲ್ಕರಂದು ಈ ಚಿತ್ರ ಓಟಿಟಿ ಪ್ರವೇಶ ಮಾಡುತ್ತೆ ಅಂತ ಕೆಲ ವರದಿಗಳು ಹೇಳಿತ್ತು. ಆದ್ರೆ ಶೀಘ್ರದಲ್ಲೇ ಅಧಿಕೃತ ಘೋಷಣೆ ಆಗುವ ಸಾಧ್ಯತೆ ಇದೆ.
Shivamogga ಜನತೆಗೆ ಅತ್ಯುತ್ತಮ ಅವಕಾಶ. ನಗರದ ಪ್ರಖ್ಯಾತ ಸುಸಜ್ಜಿತ ಗೃಹೋಪಯೋಗಿ ವಸ್ತುಗಳ ಶೋರೂಮ್ ಸಿಂಫೋರ್ ನೀಡುತ್ತಿದೆ ದೀಪಾವಳಿ ಹಬ್ಬದ ವಿಶೇಷ ಕೊಡುಗೆ. ಈ ಕೊಡುಗೆ ಅಕ್ಟೋಬರ್ ಇಪ್ಪತ್ತೊಂದರಿಂದ ಇಪ್ಪತ್ತಾರರವರೆಗೆ ಮಾತ್ರ. ಹಂಡ್ರೆಡ್ ಪರ್ಸೆಂಟ್ ಖಚಿತ ಕ್ಯಾಶ್ ಬ್ಯಾಕ್. ಈರುಳ್ಳಿ ಒಂದು ಕೆಜಿಗೆ ಇಪ್ಪತ್ತು ರೂಪಾಯಿ, ತೊಗರಿ ಬೇಳೆ ಒಂದು ಕೆಜಿಗೆ ನೂರ ಒಂಬತ್ತು ರೂಪಾಯಿ, ಸಕ್ಕರೆ ಒಂದು ಕೆಜಿಗೆ ಮೂವತ್ತೆಂಟು ರೂಪಾಯಿ. ಮಾರುಕಟ್ಟೆ ದರಕ್ಕಿಂತ ಕಡಿಮೆ ಬೆಲೆಗೆ ಅಡುಗೆ ಎಣ್ಣೆ, ಬಟ್ಟೆಗಳು ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ, ಪಾದರಕ್ಷೆಗಳು ತೊಂಬತ್ತೊಂಬತ್ತು ರೂಪಾಯಿಯಿಂದ ಆರಂಭ. ತೆಂಗಿನಕಾಯಿ ಒಂದಕ್ಕೆ ಹದಿನೈದು ರೂಪಾಯಿ, ಸಫಾರಿ ಬ್ಯಾಗ್ ಶೇಕಡ ಐವತ್ತರಷ್ಟು ರಿಯಾಯಿತಿ, ಸ್ಟೇಷನರಿ ಶೇಕಡ ಮೂವತ್ತರಷ್ಟು ರಿಯಾಯಿತಿ ಹಾಗೂ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಿಂತ ಹೆಚ್ಚು ಮೊತ್ತದ ವಸ್ತುಗಳನ್ನ ಖರೀದಿಸಿದವರಿಗೆ ಆಕರ್ಷಕ ಬಹುಮಾನ ಗೆಲ್ಲುವ ಅವಕಾಶ. ಭಾಗವಹಿಸಿದ ಎಲ್ಲರಿಗೂ ಸಮಾಧಾನಕರ ಬಹುಮಾನ ಖಚಿತ. ಸಿಂಫೋರ್, ಜೈಲ್ ರಸ್ತೆ, ದೈವಜ್ಞ ಕಲ್ಯಾಣ ಮಂಟಪ ಎದುರು, shivamogga. ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಎರಡು ಐದು ಒಂದು ಸೊನ್ನೆ ಏಳು ಏಳು ಏಳು. ಸಿಂಫೋರ್, ನಂಬಿಕೆಯೊಂದಿಗೆ ತೆಗೆದುಕೊಳ್ಳಿ.
Shivamogga ಸಾಂಸ್ಕೃತಿಕವಾಗಿ, ನೈಸರ್ಗಿಕವಾಗಿ, ಕಲಾತ್ಮಕವಾಗಿ ಸಾಕಷ್ಟು ಹೆಸರು ಮಾಡಿರುವ ಜಿಲ್ಲೆ. shivamogga ದ ಜನತೆ ಕೂಡ ಎಲ್ಲ ಕ್ಷೇತ್ರದಲ್ಲಿಯೂ ತನ್ನದೇ ರೀತಿಯಲ್ಲಿ ಸಾಧನೆ ಮಾಡಿದ್ದಾರೆ. ಪ್ರಮುಖವಾಗಿ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಜನರು ತೊಡಗಿಸಿಕೊಂಡಿದ್ದಾರೆ. ಹಾಗೇನೆ ಕನ್ನಡ ಚಿತ್ರರಂಗದಲ್ಲಿ ಶೀರ್ಷಿಕೆಯಿಂದಲೇ ಸದ್ದು ಮಾಡ್ತಾ ಇರುವ ಸಿನಿಮಾ ಕಂಬಳಿ ಹುಳ. ಈ ಸಿನಿಮಾಗೂ shivamogga ಜಿಲ್ಲೆಗೂ ಒಂದು ಅವಿನಾಭಾವ ನಂಟಿದೆ. ಅದೇನು ಅಂದ್ರೆ, ಈ ಸಿನಿಮಾದ ಬಹುತೇಕ ಚಿತ್ರೀಕರಣ shivamogga ಜಿಲ್ಲೆಯಲ್ಲಿಯೇ ಆಗಿರುವಂತದ್ದು. thirthahalli, ಕೊಪ್ಪ, ಶೃಂಗೇರಿ, ಸಕಲೇಶ್ಪುರ ಭಾಗದಲ್ಲಿ ಹುಟ್ಟಿಕೊಳ್ಳುವ ನವಿರಾದ ಪ್ರೇಮ ಕಥೆಯನ್ನ ಈ ಸಿನಿಮಾದಲ್ಲಿ ನೋಡಬಹುದು. ಇದೀಗ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು ಬಹಳ ಸೊಗಸಾಗಿ ಮೂಡಿಬಂದಿದೆ. ಚಿತ್ರದ ನಾಯಕ ಅಂಜನ್ ನಾಗೇಂದ್ರ ಹಾಗೂ ನಾಯಕಿ ಅಶ್ವಿತಾ ಹೆಗ್ಡೆ ಈಗಾಗಲೇ ಕನ್ನಡ ಸಿನಿ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಇನ್ನು ರೋಹಿತ್ ಕುಮಾರ್, ದೀಪಕ್ ರೈ ಪಣಜಿ, ಸಂಧ್ಯಾ ಅರಕೆರೆ, ಸಂಪತ್ ಶೆಟ್ಟಿ ಸೇರಿದಂತೆ ಪ್ರಮುಖರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೊಪ್ಪ ತಾಲೂಕಿನ ಕಮ್ಮರಡಿಯ ಸಮೀಪದ ಕುಡಿನಲ್ಲಿ ಗ್ರಾಮದ ಪ್ರತಿಭೆ ನವನ್ ಶ್ರೀನಿವಾಸ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ನವನ್ ಶ್ರೀನಿವಾಸ್ ಚಿತ್ರರಂಗಕ್ಕೆ ಹೊಸಬರಾದ್ರೂ ಈಗಾಗಲೇ ಕಿರುಚಿತ್ರಗಳ ಮೂಲಕ ಪರಿಚಿತರಾಗಿದ್ದಾರೆ. ಇದು ಒಂದೊಳ್ಳೆ ಕನ್ನಡ ಸಿನಿಮಾ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಕನ್ನಡ ಚಿತ್ರರಂಗದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುವ ಹವಾ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅಂಥದ್ದೇ ಸಾಲಿಗೆ ಕನ್ನಡದ ಮತ್ತೊಂದು ಚಿತ್ರ ಸೇರ್ಪಡೆಗೊಳ್ಳುವುದಕ್ಕೆ ತಯಾರಾಗ್ತಿದೆ. ಕೆಡಿ ಜೋಗಿ ಪ್ರೇಮ್ ಅವರ ಮುಂದಿನ ಚಿತ್ರ. ನಟ ನಿರ್ದೇಶಕ ಜೋಗಿ ಪ್ರೇಮ್ ಅವರು ಮುಂದಿನ ಸಿನಿಮಾದ ಹೆಸರು ಕೇಡಿ ಅಂತ ಇಟ್ಟಿದ್ದಾರೆ. ಇತ್ತೀಚೆಗೆ ಸಿನಿಮಾದ ಹೆಸರನ್ನ ಲಾಂಚ್ ಮಾಡಿದ ಚಿತ್ರತಂಡ ನಿರ್ದೇಶಕ ಪ್ರೇಮ್ ಈ ಬಗ್ಗೆ ಮಾತನಾಡ್ತಾ, ಈ ಚಿತ್ರದ ಕಥೆಯು ಎಪ್ಪತ್ತರ ದಶಕದಲ್ಲಿ ನಡೆದಿರುವ ಕೆಲ ಸತ್ಯ ಘಟನೆಗಳನ್ನ ಆಧರಿಸಿ ಬರೆಯಲಾಗಿದೆ. ಚಿತ್ರವು ರೌಡಿಸಂ ಹಿನ್ನೆಲೆಯನ್ನ ಹೊಂದಿದೆ. ಚಿತ್ರಕ್ಕೆ ನಾಯಕ ನಟನಾಗಿ ಧ್ರುವ ಸರ್ಜಾ ಅಭಿನಯಿಸಲಿದ್ದಾರೆ. ರೆಟ್ರೋ ಲುಕ್ ಅಲ್ಲಿ ಇರುವ ಅವರ ಫಸ್ಟ್ ಲುಕ್ ಆಗಲೇ ಬಿಡುಗಡೆಯಾಗಿದ್ದು ಪ್ರೇಕ್ಷಕರಿಂದ ಮೆಚ್ಚುಗೆಯನ್ನ ಪಡೆದಿದೆ. ಕೆವಿನ್ ಪ್ರೊಡಕ್ಷನ್ ಅಲ್ಲಿ ಚಿತ್ರ ಮೂಡಿ ಬರ್ತಾ ಇದ್ದು, ಸಿನಿಮಾವನ್ನ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಯಲ್ಲಿ ನಿರ್ಮಿಸಲು ಚಿತ್ರತಂಡ ಸಿದ್ಧವಾಗಿದೆ. ಇದೊಂದು ಬಹು ಬಜೆಟ್ ಸಿನಿಮಾವಾಗಿರೋದ್ರಿಂದ ನಿರ್ದೇಶಕ ಮತ್ತು ಪ್ರೊಡಕ್ಷನ್ ಟೀಮ್ಗಳೇ ಚಿತ್ರದ ಹೀರೋ ಇದ್ದಂತೆ ಎಂದಿದ್ದಾರೆ ಜೋಗಿ ಪ್ರೇಮ್. ಚಿತ್ರದಲ್ಲಿ ಬಹು ತಾರಾಗಣವಿದ್ದು, ಗಾಳಿಪಟ ಟು ಖ್ಯಾತಿಯ ವೈಭವಿ ಶಾಂಡಿಲ್ಯ ಚಿತ್ರದ ನಾಯಕಿಯಾಗಿದ್ದಾರೆ. ನಿರ್ಮಾಣ ಸಂಸ್ಥೆಯ ಮಾಹಿತಿಯಂತೆ ಚಿತ್ರದಲ್ಲಿ ಭಾರತೀಯ ಚಿತ್ರರಂಗದ ಬೇರೆ ಬೇರೆ ಕಲಾವಿದರು ನಟಿಸಲಿದ್ದಾರೆ. ಇತ್ತೀಚೆಗಷ್ಟೇ ಪ್ರೇಮ್ ಅವರು ಬಾಲಿವುಡ್ನ ಸಂಜಯ್ ದತ್ ಮತ್ತು ಮಾಲಿವುಡ್ನ ಸ್ಟಾರ್ ನಟ ಮೋಹನ್ ಲಾಲ್ ಅವರನ್ನ ಭೇಟಿ ಮಾಡಿ ಬಂದಿರೋದ್ರಿಂದ ಕೆಡಿ ಚಿತ್ರದಲ್ಲಿ ಸಂಜಯ್ ದತ್ ಮತ್ತು ಮೋಹನ್ ಲಾಲ್ ನಟಿಸಬಹುದಾ ಅನ್ನುವ ನಿರೀಕ್ಷೆ ಸಿನಿ ರಸಿಕರಲ್ಲಿ ಹುಟ್ಕೊಂಡಿದೆ. ಕೆಡಿ ಚಿತ್ರಕ್ಕಾಗಿ ನಿರ್ದೇಶಕ ಪ್ರೇಮ್ ರೆಟ್ರೋ ಮಾದರಿಯ ಸೆಟ್ ಅನ್ನ ಹಾಕಿ ಹಳೆ ಬೆಂಗಳೂರಿನ ಚಿತ್ರಣವನ್ನ ತೋರಿಸಲಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. shivamogga ದ ಜೈಲ್ ರಸ್ತೆಯಲ್ಲಿರುವ ಕಂಪ್ಯೂಟರ್ ಹೌಸ್ ನಿಮಗಾಗಿ ತಂದಿದೆ ಹಬ್ಬದ ಪ್ರಯುಕ್ತ ಶೇಕಡ ಹತ್ತರಿಂದ ಹದಿನೈದರವರೆಗೆ ಡಿಸ್ಕೌಂಟ್ ಆಫರ್. ಆತ್ಮೀಯ ಗ್ರಾಹಕರೇ, ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಕಂಪ್ಯೂಟರ್ ಸೇಲ್ಸ್ ಹಾಗೂ ಸರ್ವಿಸ್ ನೀಡುತ್ತಾ ಬಂದಿರುವ ಸಂತಸದೊಂದಿಗೆ ಪ್ರಥಮ ಬಾರಿಗೆ shivamogga ಜಿಲ್ಲೆಯ ಜನತೆಗೆ ಕಂಪ್ಯೂಟರ್ ಪರಿಚಯಿಸಿದ ಹೆಮ್ಮೆ ನಮ್ಮದು. ನಿರಂತರವಾಗಿ ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾದ ಸಂಸ್ಥೆ ಕಂಪ್ಯೂಟರ್ ಹೌಸ್. ನಮ್ಮಲ್ಲಿ H P, Lenovo laptop, Dell, Asus, Acer ಕಂಪನಿಯ ಡೆಸ್ಕ್ಟಾಪ್ ಹಾಗೂ ಲ್ಯಾಪ್ಟಾಪ್ಗಳು, ಉತ್ತಮ ದರ್ಜೆಯ ಬ್ರಾಂಡೆಡ್ ಕಂಪನಿಗಳ ಕಂಪ್ಯೂಟರ್ಗಳು ಯೋಗ್ಯ ದರದಲ್ಲಿ ಲಭ್ಯ. ಕಂಪ್ಯೂಟರ್ಗಳ ಬಿಡಿಭಾಗಗಳಾದ motherboard, chip, graphic card, memory card, mouse, keyboard, speaker, headphone, earphone ಇತ್ಯಾದಿಗಳು ಕೈಗೆಟುಕುವ ದರದಲ್ಲಿ ಸಿಗುತ್ತವೆ. ನಮ್ಮಲ್ಲಿ ಹನಿವೆಲ್, ದಹುವಾ ಹಾಗೂ ಇತರೆ ಕಂಪನಿಗಳ C C camera, H P, Epson, Canon ಕಂಪನಿಗಳ ಪ್ರಿಂಟರ್ಗಳು, ಪ್ರಖ್ಯಾತ ಕಂಪನಿಗಳ ಯುಪಿಎಸ್ಗಳು ಲಭ್ಯ. ಬಹುಮುಖ್ಯವಾಗಿ ಯಾವುದೇ ಕಂಪನಿಯ ಡೆಸ್ಕ್ಟಾಪ್, ಲ್ಯಾಪ್ಟಾಪ್ಗಳ ರಿಪೇರಿ, ಹೊಸ software installation, software upgradation, laptop battery repair ಸೇರಿದಂತೆ ಹಲವು ಸರ್ವಿಸ್ ಮಾಡಿಕೊಡಲಾಗುತ್ತದೆ. ಯೋಗ್ಯ ಹಾಗೂ ಕೈಗೆಟುಕುವ ದರದಲ್ಲಿ ಉತ್ತಮ ಗುಣಮಟ್ಟದ ಸರ್ವಿಸ್ ಮಾಡಿಕೊಡಲಾಗುತ್ತದೆ. ಬಜಾಜ್ ಫೈನಾನ್ಸ್ನಿಂದ ಝೀರೋ ಪರ್ಸೆಂಟ್ ಸಾಲ ಸೌಲಭ್ಯವೂ ಇದೆ. ಇಂದೇ ಭೇಟಿ ಕೊಡಿ computer house, multi brand computer showroom, Subbaiah complex, jail ರಸ್ತೆ, shivamogga. ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಒಂದು ಮೂರು ಎರಡು ನಾಲ್ಕು ಆರು ಅಥವಾ ಏಳು ಎಂಟು ಒಂಬತ್ತು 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 ಒಂದು ಒಂಬತ್ತು ನಾಲ್ಕು ಐದು ಐದು.
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಮುಂದಿನ ಚಿತ್ರ ಘೋಸ್ಟ್. ಚಿತ್ರದ ಮೊದಲ ಪೋಸ್ಟರ್ ರಿಲೀಸ್ ಮಾಡಿರುವ ಚಿತ್ರತಂಡ ಪೋಸ್ಟರ್ನಲ್ಲಿರುವ ಶಿವಣ್ಣ ಅವರ ಮಾಸ್ ಲುಕ್ಕಿನಿಂದ ಅಭಿಮಾನಿಗಳಲ್ಲಿ ಚಿತ್ರದ ಬಗ್ಗೆ ಭಾರಿ ನಿರೀಕ್ಷೆ ಮೂಡಿದೆ. ಓಲ್ಡ್ ಮಾಂಕ್, ಶ್ರೀನಿವಾಸ ಕಲ್ಯಾಣ, ಬಬ್ರು ವಾಹನದಂತಹ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವ ನಟ ನಿರ್ದೇಶಕ ಶ್ರೀನಿ ಶಿವಣ್ಣ ಅಭಿನಯದ ಗೋಸ್ಟ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಚಿತ್ರವು ಸಂದೇಶ್ ಪ್ರೊಡಕ್ಷನ್ ಅಲ್ಲಿ ಮೂಡಿ ಬರ್ತಾ ಇದ್ದು ಕನ್ನಡ, ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಯಲ್ಲಿ ನಿರ್ಮಾಣವಾಗ್ತಾ ಇದೆ. ಇದು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾವಾಗಿರೋದ್ರಿಂದ ಸಿನಿ ರಸಿಕರಲ್ಲಿ ಸಾಮಾನ್ಯವಾಗಿ ನಿರೀಕ್ಷೆ ಹೆಚ್ಚಿದೆ. ಶಿವಣ್ಣ ಗೋಸ್ಟ್ ಸಿನಿಮಾದಲ್ಲಿ ಯಾವ ರೀತಿ ಕಾಣಿಸ್ಕೊಳ್ಬಹುದು ಅಂತ ಸಿನಿ ಪ್ರಿಯರು ಕಾತರದಿಂದ ಕಾಯ್ತಿದ್ದಾರೆ. ಇದಿಷ್ಟು ಇವತ್ತಿನ ಸಿನಿಯಾನ. ನಾಳೆ ಮತ್ತೆ ಹೊಸ ಸಿನಿ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.